ಆತ್ಮೀಯರೇ, ನಿಮ್ಮೆಲ್ಲರಿಗೂ ಹಿಂದೂ ಪವಿತ್ರ ಹಬ್ಬ ಯುಗಾದಿಯ ಪಾವನ ಪರ್ವದ ಹಾರ್ದಿಕ ಶುಭಾಶಯಗಳು. ಖುಷಿಯಿಂದ ನಿಮಗೆ ಈ ಶುಭಾಶಯಗಳನ್ನ ಅರ್ಪಿಸ್ಬೇಕು ಅನ್ನಿಸ್ತದ, ಆದರೆ ಒಂದು ಬೇಜಾರು. ಯಾತಕ್ಕಪ್ಪ ಅಂದ್ರೆ, ಆಂಗ್ಲ ಕ್ಯಾಲೆಂಡರ್ ಬದಲಿ ಆದಾಗ, ಜನವರಿ ಬಂದಾಗ, ಡಿಸೆಂಬರ್ 31ರ ಮಧ್ಯರಾತ್ರಿ ಎಷ್ಟು ಸಂಭ್ರಮದಿಂದ ಹೊಸ ವರ್ಷ ಅಂತ ತಿಳ್ಕೊಂಡು ಭ್ರಮಿಸಿ ಆಚರಿಸ್ತೀವಿ. ಆ ಒಂದು ಟ್ರೆಂಡ್, ಆ ಒಂದು ಖುಷಿ. ಯುಗಾದಿ ಹಿಂದೂ ಹೊಸ ವರ್ಷ, ಇದು ಹಿಂದೂ ಪಂಚಾಂಗದ ಹೊಸ ವರ್ಷ ಯುಗಾದಿ. ಅದು ಎಲ್ಲರಿಗೂ ಗೊತ್ತದ, ಹಿಂದೂಗಳು ನಾವು ನಮ್ಮೆಲ್ಲರಿಗೂ ಗೊತ್ತೇ ಅದ. ಆದ್ರೆ ಆ ಸಂಭ್ರಮದೊಂದಿಗೆ ಇದನ್ನು ಯಾಕೆ ಆಚರಣೆ ಮಾಡ್ತಾ ಇಲ್ಲ ಅನ್ನೋದು ಪ್ರಶ್ನೆ. ಕೇವಲ 50-60 ವರ್ಷಗಳ ಹಿಂದೆ ನಾವೆಲ್ಲ ಮೊದಲು ಸಣ್ಣವರಿದ್ದಾಗ ಮಾಡ್ತಕ್ಕಂಥ ಆ ಉಗಾದಿ ಹಬ್ಬದ ಸಂಭ್ರಮಕ್ಕೂ ಈಗೇನು ವ್ಯತ್ಯಾಸ ಆಗಿದೆಪ್ಪ ಅಂದ್ರೆ, ನಮ್ಮ ರಕ್ತದೊಳಗೆ ಆಂಗ್ಲ ಹೊಸ ವರ್ಷ ಡಿಸೆಂಬರ್ 31 ಮಧ್ಯರಾತ್ರಿಯೇ ಹೊಸ ವರ್ಷದ ಆಗಮನ ಅಂತ ನಮ್ಮ ಮನಸ್ಸಿನೊಳಗೆ ಎಲ್ಲ ಅದು ಇದು ಅಪ್ಡೇಟ್ ಮಾಡಿಬಿಟ್ವಿ ನಾವು, ಸೇವ್ ಮಾಡಿಬಿಟ್ವಿ ನಾವು. ಅದೇ ಹೊಸ ವರ್ಷ, ಇದು ಹೊಸದಲ್ಲ, ಬರ್ತಾನೇ ಇಲ್ಲ, ಆ ಭಾವನೆನೇ ಬರ್ತಾ ಇಲ್ಲ. ಅದಕ್ಕೆ ಸಂಭ್ರಮ ಇಲ್ಲ, ಆಚರಣೆ ಇಲ್ಲ. ಬರೀ ಒಂದಿಷ್ಟು ಪೋಸ್ಟಿಂಗ್ ಮಾಡಿ ಕುಂತು ಬಿಡ್ತೀವಿ. ಈಗ ಅದೇ ಹೊಸ ವರ್ಷ ಶುಭಾಶಯಗಳು, ಮುಗೀತಪ್ಪ. ಯಾಕೆ ಹೊಸ ವರ್ಷ, ಎಂಥ ಹೊಸ ವರ್ಷ, ಏನಿದೆ ಹೊಸದು ಅನ್ನೋ ಪ್ರಶ್ನೆಯನ್ನು ಯಾರೂ ಹಾಕೋದಿಲ್ಲ. ಅಲ್ಲಿಗೂ ಇಲ್ಲಿಗೂ ನೋಡಿ, ಜನವರಿಗೂ ಮತ್ತು ಈ ಯುಗಾದಿ ಪಾಡ್ಯದ ಈ ಇವತ್ತಿನ ದಿನಕ್ಕೂ ನೋಡ್ರಲ್ಲ. ನೀವು ಸಂಭ್ರಮಿಸ್ರಿ ಬಿಡ್ರಿ, ನಿಸರ್ಗ ಸಂಭ್ರಮಿಸ್ತಾ ಇದೆ, ಸೃಷ್ಟಿ ಚೇತೋಹಾರಿಯಾಗಿದೆ, ಸೃಷ್ಟಿ ಕಳೆಗೊಂಡಿದೆ ಹೊಸ ಹಸಿರಿನೊಂದಿಗೆ, ಹೊಸ ಉಸಿರಿನೊಂದಿಗೆ. ಅದು ಸಂಭ್ರಮಿಸ್ತಾ ಇದೆ ಗೊತ್ತಾ? ನಾವು ದೋಬದ್ರಗಿರಿಗಳು, ನಮ್ಮ ಆಚರಣೆಯನ್ನು ಅರ್ಥ ಮಾಡಿಕೊಳ್ಳೇ ಇಲ್ಲ.
ಅದನ್ನು ಪಾಲನೆ ಮಾಡಲೇ ಇಲ್ಲ. ಯಾಕಂದರೆ ಇಲ್ಲಿ ಕುಣಿದು ತಿಂದು ಕುಡಿದು ಕುಪ್ಪಳಿಸ್ಲಿಕ್ಕೆ ಅವಕಾಶನೇ ಇರಲ್ಲ, ಅಸಹ್ಯ ಅನ್ನಿಸ್ತದಲ್ಲ ಇವತ್ತು ಮಾಡೋಕೆ. ಅದೊಂದು ಅವಕಾಶ ನಿಮ್ಗೆ. ಹಾಂ, ಕುಡಿದು ಮತ್ತೇರಿ ಎಲ್ಲಿ ಬೇಕಲ್ಲಿ ಗಟರದ ಬಿದ್ದು ಯಾರಿಗೋ ತೆಕ್ಕಿ ಬಡ್ಕೊಂಡು ಬಡಿಸ್ಕೊಂಡು ಹಾಂ ತೀರಿಸ್ಕೊಂಡು ಪ್ರಜ್ಞೆ ಇಲ್ದಂಗೆ ಬಿದ್ದು ಮುಂಜಾನೆ ಎದ್ದು ಎದ್ದು ಬಂದ್ರಪ್ಪ ಅಂದ್ರೆ ಹೊಸ ವರ್ಷದ ಆಚರಣೆ ಮುಗೀತು ಅಂತಿಕೊಂಡು ಸಂಭ್ರಮಿಸುವವರಿಗೆ ಯುಗಾದಿ ಪಾಡ್ಯ ನಗಣ್ಯ ಅನಿಸುತ್ತೆ ರೀ. ಅಂದಾಗ್ಯೂ ನೀವು ತಪ್ಪಿರ್ಬೋದು, ನಿಮ್ಮ ಮನ್ಯಾಗ ಹೆಣ್ಮಕ್ಳು ತಪ್ಪೋದಿಲ್ಲ. ಅವ್ರು ಬೆಳಗ್ಗೆ ಎದ್ದು ನಿಮಗೆ ಹೇಳ್ತಾರೆ, ಯುಗಾದಿ ಪಾಡ್ಯದ ದಿನ ಬರ್ರಿ, ನೀವು ಜಳಕ ಮಾಡೋ ನೀರಿನ್ಯಾಗ ಈ ಬೇವಿನ ತಪ್ಪಲ ಹಾಕೋರಿ, ಹೂವು ಇದ್ದಕ್ಕಂಥದ್ದು ಹಾಕೋರಿ ಅಂತೇಳಿ. ಹೇಗೆ ಅದು ಬಿಡ, ಅದೇನು ಮೂಢನಂಬಿಕೆ ಅಲ್ಲ, ಯಾರು ಮಾಡ್ತಾರೆ ಅಂತೀರಿ. ಅವ್ರು ಇನ್ನೂ ಸ್ವಲ್ಪ ಉಳಿಸ್ಕೊಂಡಾರ. ಏನಾರ ನಮ್ಮ ಹಬ್ಬ ಹರಿದಿನದ ಮಹತ್ವ ಗೊತ್ತು ಮಾಡ್ಕೊಂಡು ಉಳಿದಿದ್ರಪ್ಪ ಅಂತಂದ್ರೆ ಹೆಣ್ಮಕ್ಳ ಮೂಲಕ ರೀ. ಅದಕ್ಕೆ ಅವ್ರು ನೀವು ಬೇಯ್ತೀರಿ. ಎಂಥ ಮೈಂಡ್ಸೆಟ್ ಮಾಡ್ಕೊಂಡಿರಿ ನೋಡ್ರಿ ನೀವೆಲ್ಲ. ಬೆಳಗ್ಗೆ ಎದ್ದು ಶಾಸ್ತ್ರ ಏನು ಹೇಳ್ತದಪ್ಪ ಅಂದ್ರೆ, ಇದು ಒಂದು ಗೇಮ್ ಚೇಂಜರ್ ಅಂತ ಹೆಂಗೆ ಅಂತೀವಿ, ಹಾಗೆ ಇಯರ್ ಚೇಂಜಿಂಗ್ ಆ್ಯಕ್ಚುಲಿ ನಿಸರ್ಗದೊಳಗೆ ಆಗ್ತದೆ. ನಮ್ಮ ದೇಹ ಬದಲಾವಣೆಗೊಳಪಟ್ಟದು, ಹೌದಾ? ಇವತ್ತು ಅದಕ್ಕೆ ಸ್ವಲ್ಪ ಬೇಕಾಗಿದೆ. ವರ್ಷಕ್ಕೊಮ್ಮೆ ಆಯಿಲಿಂಗ್ ಮಾಡಬೇಕು. ಹೆಂಗೆ ವರ್ಷಕ್ಕೊಮ್ಮೆ ನಿಮ್ಮ ಇದನ್ನು ತೊಳಿತೀರಿ, ಗಾಡಿ ತೊಳಿತೀರಿ, ಹಂಗೆ ಗಾಡಿ ತೊಳೆದು ಆಯಿಲಿಂಗ್ ಮಾಡಿ ಇದನ್ನು ಮಾಡ್ತೀರಿ, ಹಂಗೆ ಈ ದೇಹಕ್ಕೆ ಸ್ವಚ್ಛ ಮಾಡಿಸಿ ಒಳಗೆ ಒಂದು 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 ಎಲೆ, ಒಂದು ಚಿಗುರೆಲೆ, ಬೇವಿನ ಎಲೆ, ಅದು ಒಂದು ಚಿಗುರೆಲೆ ಬೇವಿನ ಎಲೆ ಇವತ್ತು ತಿನ್ಬೇಕ್ರಿ. ಆ ಒಂದು ಬೇವಿನ ಎಲೆ ನಿಮ್ಮನ್ನು ಎಷ್ಟು ಕಾಪಾಡ್ತದೆ, ಎಷ್ಟು ರೋಗಗಳಿಂದ ನಿಮ್ಗೆ ಗೊತ್ತಿಲ್ಲ. ಅದಕ್ಕೆ ನೋಡಿಲ್ಲ, ಮಂತ್ರ ಕೇಳಿಲ್ಲ. ಮಂತ್ರ ಏನು ಬರ್ತದೆ? ಬೇವಿನ ಎಲೆ ತಿನ್ನುವಾಗ ಒಂದು ಬೇವಿನ ಎಲೆಯನ್ನು ಮೃದುವಾಗಿ ನಮಸ್ಕಾರ ಮಾಡಿ, ಒಂದೇ ಒಂದು ಬೇವಿನ ಎಲೆ ನನಗೆ ಗೊತ್ತದು, ಪ್ರಸಾದ ರೂಪವಾಯಿತು ಅವ್ರಿಗೆ. ಪ್ರಸಾದ ಅಂದರೆ ನಿಮ್ಗೆ ಶಿರಾ, ಉಪ್ಪಿಟ್ಟು, ಬಿಸಿಬೇಳೆಬಾತು, ಅದು ಎಂಥದ್ದು ಅನ್ನದ್ದು, ಏನದು ಅನ್ನದ ಸಾಮಾನು ಬರ್ದು ಕೊಡ್ತಾರೆ ಪ್ರಸಾದ ಅಂತಕೊಂಡು ಚಂದ ಹೊಡಿತೀರಿ ಅದನ್ನು. ನಾ ಅಂತೀನಿ ಸೃಷ್ಟಿಯ ಪ್ರಸಾದ ಅಂತಿಕೊಂಡು ಒಂದು ಬೇವಿನ ಎಲೆ ತಗೋರಲ್ಲ, ಅಯ್ಯಯ್ಯೋ ಅಂತೀರಿ, ಕೈ ಇದೆ ಅಂತೀರಿ. ಎಲ್ಲ ಸಿಹಿ ಇದ್ದದ್ದೇ ಬೇಕು, ನಾಲಿಗೆ ರುಚಿ ಇದ್ದದ್ದೇ ಬೇಕು ನಿಮಗೆಲ್ಲ. ತಪ್ಪಿಸ್ರಿ ಅದನ್ನು. ಒಂದೇ ಒಂದು ಬೇವಿನ ಎಲೆ ತಗೋರಿ ಇವತ್ತು, ಕೈಯಾಗ ಹಿಡ್ಕೋರಿ ಭಕ್ತಿಯಿಂದ ಒಂದು ಮಂತ್ರ ಹೇಳ್ರಿ. ಶತಾಯುರ್ವಜ್ರದೇಹಾಯ, ಎಂಥ ಮಂತ್ರ ರೀ ಇದು? ಶತಾಯುರ್ವಜ್ರದೇಹಾಯ ಸರ್ವ ಸಂಪತ್ಕಾರಾಯ ಚ ಸರ್ವಸಂಪತ್ಕಾರಾಯ ಚ ಸರ್ವಾರಿಷ್ಟ ವಿನಾಶಾಯ, ಸರ್ವಾರಿಷ್ಟ ವಿನಾಶಾಯ ವಿನಾಶಾಯ ನಿಂಬಕಂ ದಲಭಕ್ಷಣಂ. ಸಂಸ್ಕೃತ ಶ್ಲೋಕ ಅದ್ಭುತ ಇದೆ. ಒಂದು ಹಿಡ್ಕೊಂಡು ಶತಾಯುರ್ವಜ್ರದೇಹಾಯ ಸರ್ವಸಂಪತ್ತು ಕಾರಾಯ ಚ. ಸಂಪತ್ತನ್ನು ನೀವೇನು ತಿಳ್ಕೊಂಡಿರಿ? ರೊಕ್ಕ ಅಂತ ತಿಳ್ಕೊಂಡಿರಿ. ದೇಹ ಸಂಪತ್ತು ರೀ, ಶರೀರ ಸಂಪತ್ತು. ಈ ಶರೀರ ಸಂಪತ್ತನ್ನು ಉಳಿಸ್ಕೊಳ್ಳಿಕ್ಕೆ ಒಂದೇ ಒಂದು ಒಂದು ಚಿಗುರೆಲೆ, ಬೇವಿನ ಹಸಿರು ಹಸಿರು ಹೊಸ ಚಿಗುರು ಬಂದಿರ್ತದಲ್ಲ, ಆ ಹೊಸ ಚಿಗುರನ್ನು ತಿನ್ನಿರಿ. ಇವತ್ತು ಒಂದೇ ಒಂದು ಬೇವಿನ ಎಲೆ ತಿಂದ್ರಿ, ನಿಮ್ಮ ರೋಗರಹಿತ ಆಗ್ತದೆ ನಿಮ್ಮ ದೇಹ. ಆದರೆ ನಿಮಗೆ ರೋಗರಹಿತ ಅಂದ್ರೆ ಗೊತ್ತಿಲ್ಲ, ರೋಗ ಅಂದ್ರೆ ಗೊತ್ತಿಲ್ಲ, ಆರೋಗ್ಯ ಅಂದ್ರೆ ಗೊತ್ತಿಲ್ಲ. ನೀವು ಭ್ರಮಾದ ನಿಮಗೆ ಆರೋಗ್ಯದಿಂದ ಅಧೀನ ಅಂತ ತಿಳ್ಕೊಂಡು ತಿಳ್ಕೋರಿ. ಒಳಗೆ ಮಾಯಾ ಮಾಡ್ಯಾನ ದೇವ್ರು, ಎಲ್ಲ ಕಾಣುವಂಗೆ ಇಟ್ಟಿದ್ರೆ ಗೊತ್ತಾಕ್ಯದ. ಒಳಗೆ ಯಕೃತ್ತು, ಲೀವರ್ ಮತ್ತು ಇಂಟೆಸ್ಟೈನು, ಕಿಡ್ನಿ ಏನೆಲ್ಲ ಇಟ್ಟಣ ದೇವರು, ಮುಚ್ಚಿಬಿಟ್ಟನ ಚಂದಗ ಚಂದ ಮುಚ್ಚಿಬಿಟ್ಟನ. ಒಳಗೆ ಚಲೋ ಇದ್ದದ್ದು ಗೊತ್ತಾಗೋದಿಲ್ಲ, ಕೆಟ್ಟದ್ದು ಗೊತ್ತಾಗೋದಿಲ್ಲ. ಹೀಗಾಗಿ ಒಂದು ಬೇವಿನ ಎಲೆ ತಿಂದ್ರೆ ಏನಾಗತ್ತಳ ಅಂತೀರಿ ನೀವು, ಹೌದಾ? ಒಂದೇ ಒಂದು ಬೇವಿನ ಎಲೆ ಮಂತ್ರದೊಂದಿಗೆ ಭಕ್ತಿಯಿಂದ ಇವತ್ತು ತಿನ್ನಿರಿ. ಯಾಕಂದ್ರೆ ನಾವು ನಿಸರ್ಗದ ಶಿಶುಗಳು, ನಿಸರ್ಗದ ಒಂದು ಕುಡಿಗಳು ನಾವು. ಒಂದು ಬೇವಿನ ಎಲೆ ತಿನ್ನಿರಿ, ವರ್ಷದುದ್ದಕ್ಕೂ ನಿಮ್ಮನ್ನು ಕಾಪಾಡ್ತದೆ ಅನೇಕ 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 ರೋಗಗಳಿಂದ. ಮಾಡ್ತೀರಾ? ಅದಕ್ಕೆ ನಾವು ನೋಡಿಬೇಕಾದ್ರೆ ನಿಸರ್ಗದೊಂದಿಗೆ ಹ್ಯಾಂಗೆ ಕೂಡಿವಪ್ಪ ಅಂತಂದ್ರೆ, ಸಂಕ್ರಾಂತಿ ಬರ್ತದೆ, ಎಳ್ಳು ಬೆಲ್ಲ ತಿಂತೀವಿ. ಆವಾಗಲೂ ವಾತಾವರಣದ ಬದಲಾವಣೆಗೆ ಅನುಗುಣವಾಗಿ ನಮ್ಮ ಹಿರಿಯರು ಅದನ್ನು ಎಳ್ಳು ಬೆಲ್ಲ ತಿನ್ನಂತಾರೆ. ಅವತ್ತು ಎಳ್ಳು ಅರಿಶಿನ ಹಚ್ಕೊಂಡು ಸ್ನಾನ ಮಾಡ್ರು ಅಂತಾರೆ. ಗೊತ್ತಾ? ವಿಜಯದಶಮಿ ಅಂತ ಬರ್ತದೆ, ಆರಿ ಮತ್ತು ಬನ್ನಿ ತೊಗೊಂಬರ್ರಿ ಅಂತಾರೆ. ಆರಿ ಬನ್ನಿ ಅಂತೂ ಪರಮಾದ್ಭುತ, ಹೌದಾ? ತುಳಸಿ ವಿವಾಹ ಮಾಡೋ ಕಾಲಕ್ಕೆ ತುಳಸಿ ವಿವಾಹ ಮಾಡಿ ಒಂದು ಒಂದು ತುಳಸಿ ಕಡ್ಡಿ ಇದನ್ನು ತಿಂತೀವಿ ಎಲೆ, ಹೌದಾ? ಹೀಗೆ ಅವಿನಾಭಾವ ಸಂಬಂಧದ ಬಟ್ ಅವನ್ನ ನಾವು ದೂರ ಆಗತ್ತೀವಿ, ಸೃಷ್ಟಿಯಿಂದ ದೂರ ಆಗಕತ್ತೀವಿ ನಾವು. ಅದಕ್ಕೆ ನಮಗೆ ಎಲ್ಲ ಒಕ್ಕರ್ಷವು, ನಿಮಗೆ ಗೊತ್ತಿಲ್ಲ. ಕಾರಣ ಇವತ್ತು ನಿಮ್ಮ ಹೆಂಡ್ರು ಹೇಳ್ದಂಗೆ ಕೇಳ್ರಿ. ಅವರು ನೀವು ಬಗ್ಗಿ ನಿಲ್ರಿ, ಒಂದು ಒಂದು ಬೇವಿನ ಒಂದು ನಾಲ್ಕೈದು ಬೇವಿನ ಎಲೆ ಇಡ್ತಾರೆ, ಅದ್ರ ಮ್ಯಾಲೆ ನೀರು ಹಾಕ್ತಾರೆ. ಸುಮ್ಮನೆ ಬಗ್ಗಿ ನೀರು ಹಾಕಿಸ್ಕೊರಿ. ಅವ್ರ ಮುಂದೆ ಇವತ್ತರ ತಲೆ ಬಗ್ಗಿಸಿ ನಿಲ್ಲಕ್ಕೆ ಕಲೀರಿ, ಹೌದಾ? ನೀರು ಹಾಕ್ತಾರೆ. ಬರೀ ಒಂದಿಷ್ಟು ಬೇವಿನ ಎಲೆಯ ನೀರು ಮೈ ಮ್ಯಾಗ ಬಿದ್ದರೆ ಹಿತ ಅನ್ನಿಸ್ತದ, ಚಲೋ ಅನ್ನಿಸ್ತದ, ಗೊತ್ತಾ? ಇಷ್ಟು ಹೇಳಿ ನಿಮಗೆ ಯುಗಾದಿ ಹಬ್ಬದ ಕಾಣಿಕೆಯಾಗಿ ಯೂಟ್ಯೂಬ್ನೊಳಗೆ ಎರಡು ಅತ್ಯಂತ ಒಂದು ನಿಮಗೆ ಉತ್ತಮ ಫಲಿತಾಂಶ ಕೊಡ್ತಕ್ಕಂಥ ಎರಡು ಯೂಟ್ಯೂಬ್ ಬಿಟ್ಟಿದ್ದೀನಿ, ಹೌದಾ? ನಿಮಗೆ ಸರ್ವ ಕಾರ್ಯ ಸಿದ್ಧಿಗಾಗಿ. ಆನಂತರ ಹೀಗೆ ಮತ್ತು ಆನಂತರ ಆ ಮಣ್ಣು, ಕೆಂಬೂತದ ಮಣ್ಣು ತೊಗೊಂಡು ಅದನ್ನು ಏನು ಮಾಡಬೇಕು, ಕಾರ್ಯಸಿದ್ಧಿ, ಆರ್ಥಿಕ ಸಂಕಷ್ಟ ನಿವಾರಣೆಗಾಗಿ ಕೊಟ್ಟಿದ್ದೀನಿ. ಸರಿಯಾಗಿ ನೋಡಿರಿ, ಅದನ್ನು ಪಾಲನೆ ಮಾಡಿರಿ, ಉಪಯೋಗ ತಗೋರಿ ಅದನ್ನು. ಎಂತೆಂಥ ಸುಡುಗಾಡ ಎಂಥದ್ದು ಕ್ಲಿಪ್ ನೋಡ್ತೀರಿ. ಇವತ್ತರ ಪವಿತ್ರವಾದಂಥ ಸಂದೇಶವನ್ನು ಕೊಡ್ತಕ್ಕಂಥ, ಆಧ್ಯಾತ್ಮದ ಸಂದೇಶವನ್ನು ಕೊಡ್ತಕ್ಕಂಥ, ಆರೋಗ್ಯದ ಸಂದೇಶಗಳನ್ನು ಕೊಡ್ತಕ್ಕಂಥ ಒಂದು ವಿಡಿಯೋ ಕ್ಲಿಪ್ ನೋಡಿ ನಿಮ್ಮ ಜೀವನವನ್ನು ಪರಮ ಪಾವನ ಮಾಡಿಕೊಡ್ರಿ. ಇವತ್ತು ಒಂದು ದಿವಸ, ಮತ್ತು ನಾಳಿದ್ದ ಅದಲ್ಲ, ಹಳೆ ಗಂಡನ ಪಾದವೇ ಗತಿ ಅಂದಂಗೆ ಅದಕ್ಕ ಜೋತು ಬಿಡ್ರಿ ನೀವೆಲ್ಲರೂ. ಅಲ್ಲಿವರೆಗೂ ಸುಖದಿಂದಿರಿ, ಒಳ್ಳೆಯದಾಗಲಿ. ಶರಣು ಶರಣಾರ್ಥಿ. ಮತ್ತೊಮ್ಮೆ ನಿಮಗೆ ನಾನು ಹೇಳ್ತೀನಿ, ಯುಗಾದಿ ಹಿಂದೂ ಹೊಸ ವರ್ಷದ, ಹಿಂದೂ ಹೊಸ ವರ್ಷ ಯುಗಾದಿಯ ಪಾವನ ಪರ್ವ ಇದು, ಪವಿತ್ರ ಪರ್ವ, ಪವಿತ್ರ ಹಬ್ಬ. ಅದಕ್ಕೆ ಹಾರ್ದಿಕವಾಗಿ ಹೃತ್ಪೂರ್ವಕವಾಗಿ ನಿಮಗೆ ಶುಭಕಾಮನೆಗಳನ್ನು ಕೋರ್ತೀನಿ. ಸಾಕು. ಶ್ರೀ ಗುರುದೇವ್.